ಪೊನ್ನಂಪೇಟೆ ತಾಲೂಕಿನ ಕಿರುಗೂರು ಗ್ರಾಮದ ಶ್ರೀ ಭದ್ರಕಾಳಿ ದೇವರ ಬೇಡು ಹಬ್ಬವು ಶ್ರದ್ಧಾಭಕ್ತಿಯಿಂದ ನಡೆಯಿತು. 3 ವರ್ಷಗಳಿಗೊಮ್ಮೆ ನಡೆಯುವ ಶ್ರೀ ಭದ್ರಕಾಳಿ ದೇವರ ಬೇಡು ಹಬ್ಬವನ್ನು ಊರಿನ ತಕ್ಕ ಮುಖ್ಯಸ್ಥರು ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಮುಂದಾಳತ್ವದಲ್ಲಿ 2 ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೇಡು ಹಬ್ಬದ ಮೊದಲ ದಿನವಾದ ಮಂಗಳವಾರದಂದು ಗ್ರಾಮಸ್ಥರೆಲ್ಲ ದೇಹಕ್ಕೆ ವಿವಿಧ ರೀತಿಯ ಬಣ್ಣಗಳನ್ನು, ಬಗೆ ಬಗೆಯ ವೇಷಗಳನ್ನು ಧರಿಸಿ ಮೊತ್ತಕಲ್ಲು ಅಂಬಲದಲ್ಲಿ ಸೇರಿದರು. ಬಳಿಕ ಒಂದು ತಂಡವು ಶ್ರೀ ಭದ್ರಕಾಳಿ ದೇವರ ಸಮ್ಮುಖದಲ್ಲಿ ಚೆಪ್ಪುಡಿರ ಕುಟುಂಬಸ್ಥರ ಮೊಗಮನೆಗೂ, ಮತ್ತೊಂದು ವೇಷಧಾರಿಗಳ ತಂಡ ಗ್ರಾಮದ ತಕ್ಕ ಮುಖ್ಯಸ್ಥರ ಸಮ್ಮುಖದಲ್ಲಿ ಕೊದೆಂಗಡ ಕುಟುಂಬಸ್ಥರ ಮೊಗ ಮನೆಗೂ ಕುಣಿಯುತ್ತಾ ಮೆರವಣಿಗೆ ಮೂಲಕ ತೆರಳಿ ಬುಧವಾರ ಬೆಳಗಿನವರೆಗೂ ಒಂದು ತಂಡ ಗ್ರಾಮದ ಕೋಪಟೀರ, ಗಾಂಡಗಡ, ಕೊಕ್ಕೆಂಗಡ, ಅಲೆಮಾಡ ಕುಟುಂಬಸ್ಥರ ಮನೆಗೆ ಸಾಗಿ ಚೆಪ್ಪುಡಿರ ಕುದುರೆ ಮನೆಯಲ್ಲಿ ಸೇರಿತು. ಬಳಿಕ ಚೆಪ್ಪುಡಿರ ಕುಟುಂಬಸ್ಥರ ಮನೆಯಿಂದ ಅಲಂಕರಿಸಿದ ಒಂದು ಕುದುರೆ ಹಾಗೂ ಚೆರಿಯಪರಂಬು ಕುಟುಂಬಸ್ಥರ ಮನೆಯಿಂದ ಮತ್ತೊಂದು ಕುದುರೆಯನ್ನು ಮುತ್ತಕಲ್ಲು ಅಂಬಲದಲ್ಲಿ ಗ್ರಾಮಸ್ಥರು ಹಾಗೂ ನೆಂಟರಿಷ್ಟರು ಸೇರಿ ಬದ್ದಿ ಎರಚುತ್ತಾ ಕುಣಿದು ಕುಪ್ಪಳಿಸಿ ಅಯ್ಯಪ್ಪ ದೇವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಕಿರುಗೂರು ಗ್ರಾಮದ ಗುಮ್ಮಾತ್ಮಾಡ್ ಮುಖ್ಯ ರಸ್ತೆಯಲ್ಲಿರುವ ತಡಲೆ ಅಂಬಲದಲ್ಲಿ ಬದ್ದಿ ಎರಚಾಡುತ್ತಾ ಶ್ರೀ ಮಹದೇಶ್ವರ ದೇವಸ್ಥಾನದ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ವಿಧಿವಿಧಾನಗಳ ಪ್ರಕಾರ ಪೂಜೆ ಸಲ್ಲಿಸಿ ಊರಿನ ದೇವರ ತೆರೆ ಅಂಬಲದಲ್ಲಿ ಸೇರಿ ದೇವರ ಕೆರೆಯಲ್ಲಿ ಸ್ನಾನ ಮಾಡಿ ಕುದುರೆಯನ್ನು ಕಳಚಲಾಯಿತು. ಬುಧವಾರ ಮಧ್ಯಾಹ್ನ ಬಳಿಕ ಊರಿನ ತಕ್ಕ ಮುಖ್ಯಸ್ಥರು ಹಾಗೂ ಗ್ರಾಮಸ್ಥರು ಸೇರಿ ಕೊದೆಂಗಡ ಕುಟುಂಬಸ್ಥರ ಮನೆಯಿಂದ ಅಲಂಕರಿಸಿದ ಒಂದು ಮೊಗ ಹಾಗೂ ಚೆಪ್ಪುಡಿರ ಕುಟುಂಬದ ಮನೆಯಿಂದ ಅಲಂಕರಿಸಿದ್ದ ಮತ್ತೊಂದು ಮೊಗ ತಂದು ಅಯ್ಯಪ್ಪ ದೇವರ ಕೂಟದಲ್ಲಿ ಬೇಲೆಕಾರರು ಹಾಗೂ ಗ್ರಾಮಸ್ಥರು ಕುಣಿದು ಭಕ್ತಾದಿಗಳು ಹರಕೆ ಮತ್ತು ಕಾಣಿಕೆಗಳನ್ನು ಒಪ್ಪಿಸಿ ಭದ್ರಕಾಳಿ ದೇವರ ಸ್ಥಾನದಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾದರು.